ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿನ್ನೆಲೆ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಚುನಾವಣೆ ಪ್ರಯುಕ್ತ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಆನಂದ್ ಎಸ್ ಮಳೆಯಲ್ಲೂ ಕೂಡ ಬಿರುಸಿನ ಪ್ರಚಾರವನ್ನು ಕೈಗೊಂಡಿದ್ದರು. ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಆನಂದ್ ಪಾಂಡವಪುರ ಹಾಗೂ ಕೆಆರ್ಪೇಟೆ ತಾಲೂಕಿನ ಪ್ರತಿಯೊಂದು ವೀರಶೈವ ಬಂಧುಗಳ ಹಳ್ಳಿಗಳಿಗೆ ಭೇಟಿ ನೀಡಿ ಬಿರುಸಿನ ಚುನಾವಣಾ ಮತಪ್ರಚಾರವನ್ನು ನಡೆಸಿದರು. ಮಂಡ್ಯ ಜಿಲ್ಲಾಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ಆನಂದ್ ಎಸ್ ಮಾತನಾಡಿ, ಪಾಂಡವಪುರ ತಾಲೂಕು ತಾಳಶಾಸನ ಗ್ರಾಮದ ಮಗನಾಗಿ ಹತ್ತಲವಾರು ವರ್ಷಗಳಿಂದ ಎಲೆಮರೆಕಾಯಿಯಂತೆ ಸದ್ದು ಗದ್ದಲವಿಲ್ಲದೆ ಸಮಾಜಮುಖಿ ಕೆಲಸದಲ್ಲಿ ನಿರತನಾಗಿರುವ ನಾನು ಉದ್ಯಮಿಯಾಗಿ ಕಾಯಕ ನಿರ್ವಹಿಸ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆಯ ವೀರಶೈವ ಲಿಂಗಾಯತ ಸಮುದಾಯದ ಸೇವೆ ಮಾಡಬೇಕೆನ್ನುವಂಥ ನನ್ನ ಸಂಕಲ್ಪಕ್ಕೆ ಕೈಜೋಡಿಸಿರುವ ನಮ್ಮ ತಂಡದ ಎಲ್ಲ ಮಹಿಳಾ ಹಾಗೂ ಪುರುಷ ನಿರ್ದೇಶಕರನ್ನ ಮತದಾರರು ಆಶೀರ್ವದಿಸಿ ಹಾಗೂ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ನಡೆಯಲಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆಯಲ್ಲಿ ನಾನು ಹಾಗೂ ನಮ್ಮ ತಂಡದವರು ಚುನಾವಣೆಯಲ್ಲಿ ಸ್ಪರ್ಧಿಸಿರುತ್ತೇವೆ. ಆದ್ದರಿಂದ ವೀರಶೈವ ಮಹಾಸಭಾ ಬಂಧುಗಳು ನಮ್ಮನ್ನ ಗೆಲ್ಲಿಸಿಕೊಡಬೇಕು ಅಂತ ಕೋರಿದರು.
ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಭಾನುವಾರ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ಚುನಾವಣೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವಂಥ ಎಸ್ ಆನಂದ್ ತಾಳಶಾಸನ ಆದ ನಾನು, ಇಡೀ ನಮ್ಮ ತಂಡ ಇವತ್ತು ಕೇರ್ಪೇಟೆ ತಾಲೂಕಿನ ಬೂಕಳ್ಳಿ ಗ್ರಾಮಕ್ಕೆ ಪ್ರಚಾರಕ್ಕೆ ಬಂದಿದ್ದೇವೆ. ಇಲ್ಲಿ ನಮಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿ ಎಲ್ಲ ಹಿರಿನ ಊರಿನ ಮುಖಂಡರುಗಳು, ಹಿರಿಯರು ಎಲ್ಲರೂ ನಮಗೆ ಚುನಾವಣಾ ಪ್ರಚಾರದಲ್ಲಿ ಕೈ ಜೋಡಿಸಿ ಮತಯಾಚನೆಗೆ ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ನಾವು ಈಗಾಗಲೇ ಮಂಡ್ಯ ತಾಲೂಕು, ಮಳವಳ್ಳಿ ತಾಲೂಕು, ಪಾಂಡವಪುರ ತಾಲೂಕು ವಿವಿಧ ಗ್ರಾಮಗಳೆಲ್ಲ ಪ್ರಚಾರ ಮುಗಿಸಿದ್ದೇವೆ. ಇವತ್ತು ಕೇರ್ಪೇಟೆಗೆ ನಾವು ದಾಪುಗಾಲು ಹಾಕಿದ್ದೇವೆ. ನಮಗೆ ಇಲ್ಲಿ ಮೊದಲನೇದಾಗಿ ಬೂಕಳ್ಳಿನಲ್ಲಿ ತುಂಬ ಅಭೂತಪೂರ್ವವಾಗಿ ನಮಗೆ ಜನ ಬೆಂಬಲ ಸಿಗ್ತಾ ಇದೆ. ಆ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಇಡೀ ತಂಡ, ನಾವು ಏನು ನಿರ್ದೇಶನಕ್ಕೆ ಸ್ಪರ್ಧೆ ಮಾಡಿದ್ದೇವೆ, ಇಲ್ಲಿ ಎಲ್ಲ ನಾವು ಚುನಾವಣಾ ಪ್ರಚಾರಕ್ಕೆ ಇಲ್ಲಿಗೆ ಆಗಮಿಸಿದ್ದೀವಿ. ಅದೇ ಅದೇ ತಕ್ಕ ಹಾಗೆ ನಮಗೆ ಜನಸ್ಪಂದನೆ ಬೆಂಬಲ ಸಿಗ್ತಾ ಇದೆ. ಹೋದ ಕಡೆ ಎಲ್ಲ ನಮಗೆ ತುಂಬ ಅದ್ಭುತವಾದ ಬೆಂಬಲ, ಜನ ಬೆಂಬಲ ಸಿಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕಿನ ವೀರಶೈವ ಬಂಧುಗಳು ಹಾಜರಿದ್ದರು.